ಬಿಜೆಪಿ ಸಂಸದ ಸಚಿವರು ಮಧ್ಯಪ್ರದೇಶದವರು ಉಗ್ರರ ಸಹೋದರಿ ಅಂತ ಮಾತನಾಡಿದ್ದಾರೆ ಮುಸ್ಲಿಂ ಅನ್ನೋ ಕಾರಣಕ್ಕೆ ಈ ಥರ ಬಿಜೆಪಿಯವರ ಮನಸ್ಥಿತಿ ಈಗ ನಾವು ಬೆಳಗಾಂನಲ್ಲಿ ಅವರು ಬೆಳಗಾಮಿನ ಸೊಸೆ ಬೆಳಗಾಂ ಜಿಲ್ಲೆ ಅವರ ಯಜಮಾನ್ರು ಬೆಳಗಾಂನಿದ್ದಾರೆ ಈಗಾಗಲೇ ಅವರು ಬೆಳಗಾಮಿ ಎಸ್ ಪಿ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ತಾವು ಗಮನಿಸಿರ್ಬೋದು ಈಗ ಅವರಿಗೆ ಐ ಆರ್ ಮಾಡಿಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಮುಂದೆ ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅವರ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಕೊಡಬೇಕು ಅಂತ ಕೂಡ ಹೇಳಿದರು ಅದನ್ನು ಅವರು ಮಾಡ್ತಾರೆ ಯಾಕೆಂದರೆ ಇದು ಅವರಿಗಷ್ಟೇ ಅವಮಾನ ಮಾಡೋದಿಲ್ಲ ನಮ್ಮ ರಾಜ್ಯಕ್ಕೂ ಅವಮಾನ ಆಗ್ತಾ ಆದ ಮತ್ತು ದೇಶಕ್ಕೆ ಅವಮಾನದ ಆಗುತ್ತೆ ಇದು ಇಂಥ ಸಂದರ್ಭದಲ್ಲಿ ಅಂಥ ಕೀಳು ಮನಸ್ಸು ಯಾರಿಗೂ ಬರಬಾರ್ದು ಅದು ಇಟ್ ಇಸ್ ನಾಟ್ ದ ಅದು ಮಾರಕ್ ಅದರಿಂದ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳುತ್ತೆ ಖಂಡಿತ ಸೂಚನೆಯನ್ನು ಕೊಟ್ಟಿದ್ದೇವೆ ಎಸ್ ಪಿ ಅವರು